ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Divya parampara ಚಾನಲ್ಗೆ ಸ್ವಾಗತ. ನಾವಿವತ್ತು ಮೈಸೂರಿನಲ್ಲಿರುವಂತಹ ಮೈಸೂರು ಮತ್ತು ಟಿ ನರಸೀಪುರಕ್ಕೆ ಹೋಗುವಂತಹ ಹೆದ್ದಾರಿಯಲ್ಲಿರುವಂತಹ ನಿರ್ಮಾಣ ನಗರಕ್ಕೆ ಬಂದಿದ್ದೀವಿ. ಈ ನಿರ್ಮಾಣ ನಗರದಲ್ಲಿ ಜಂತಗಳ್ಳಿ ಮತ್ತು ಎಂ ಬಿ ಹಳ್ಳಿಯ ಮೂಲಕ ಈ ದೇವಸ್ಥಾನಕ್ಕೆ ಹೋಗ್ಬೋದು. ಅಂದರೆ ನಿರ್ಮಾಣ ನಗರವು ಅಲ್ಲೇ ಇರೋದರಿಂದ ಇದು ಒಳಗಡೆ ಹೋದರೆ ಈ ಮಠ ಸಿಗತ್ತೆ. ಇಲ್ಲಿ ನಾವಿವತ್ತು ಕಲ್ಪವೃಕ್ಷ ಕ್ಷೇತ್ರ ಶ್ರೀ ರಾಘವೇಂದ್ರ ಮಠಕ್ಕೆ ಬಂದಿದ್ದೀವಿ. ಇದು ನಿರ್ಮಾಣ ನಗರದಲ್ಲಿರುವಂತಹ ಒಂದು ಸುಂದರವಾದ ಮಠ ಅಂತಲೇ ಸಹ ಹೇಳ್ಬೋದು. ತುಂಬಾ ಸ್ಪೇಷಿಯಸ್ ಆಗಿರುವಂತಹ ಮತ್ತು ತುಂಬಾ ಜನ ನಿಬಿಡ ಪ್ರದೇಶವಾಗಿರೋದ್ರಿಂದ ಈ ದೇವಸ್ಥಾನಕ್ಕೆ ಬಂದರೆ ಒಂಥರ ನೆಮ್ಮದಿ, ಶಾಂತಿ ಮತ್ತು ಮನಸ್ಸಿಗೆ ಒಂಥರ ಖುಷಿ ಆಗುತ್ತೆ. ಈ ಮಠಕ್ಕೆ ಯಾರ್ಯಾರು ಗುರು ಗುರುವಾರ ಹೋಗಬೇಕು ಅಂತ ಅಂದ್ಕೊಂಡಿರೋರು ಮೈಸೂರಿನಲ್ಲಿರುವಂತಹ ಈ ಮಠಕ್ಕೆ ಒಂದು ಸಲ ಭೇಟಿ ನೀಡಿ. ತುಂಬಾ ಚೆನ್ನಾಗಿದೆ ಮತ್ತು ತುಂಬಾ ಪರಿಸರ ಪ್ರೇಮಿಗಳಿಗಂತೂ ತುಂಬಾ ಇಷ್ಟವಾಗುವಂತಹ ಜಾಗವಾಗಿದೆ ಅಂತಲೇ ಸಹ ಹೇಳ್ಬೋದು. ಈಗ ಎಂಟ್ರೆನ್ಸಲ್ಲಿ ನೋಡಿದ ನವಗ್ರಹ ದೇವಸ್ಥಾನ ಇದೆ. ಅದಾದ ನಂತರ ಇದನ್ನ ಇತ್ತೀಚೆಗೆ ಈ ನವಗ್ರಹನ ಪ್ರತಿಷ್ಠಾಪನೆ ಮಾಡಿರೋದು. ಮತ್ತು ಇಲ್ಲಿ ಇನ್ನೊಂದು ಸಹ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈಗ ನಾವು ದೇವಸ್ಥಾನದ ಒಳಗಡೆ ಹೋಗಿದ್ದೀವಿ. ಮಠದ ಪ್ರಾಂಗಣ ಅಂತೂ ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ ಮತ್ತು ಒಳಗಡೆ ಅಂತೂ ಅಷ್ಟೇ ಕ್ಲೀನಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಇವಾಗ ನೋಡ್ತಾ ಇದ್ದೀವಲ್ಲ ರಾಯರ ಬೃಂದಾವನ, ಇದಂತೂ ತುಂಬಾ ಅದ್ಭುತವಾಗಿದೆ ಮತ್ತು ಮನಸ್ಸಿಗೆ ಎಷ್ಟು ಶಾಂತಿ ನೆಮ್ಮದಿ ಕೊಡುತ್ತೆ ಅಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳೇ ನಿಜವಾಗ್ಲೂ ಮನಸ್ಸಿಗೆ ಶಾಂತಿ ಸಿಗಲ್ಲ ಅಂತ ಅಂದವ್ರು ಯಾರು? ಈ ಕ್ಷೇತ್ರಕ್ಕೆ ಬಂದವರು ಪ್ರತಿಯೊಬ್ಬರಿಗೂ ಸಹ ಮಠದಿಂದ ಎಲ್ಲರಿಗೂ ನೆಮ್ಮದಿ ಶಾಂತಿ ದೊರಕೋದಂತೂ ಖಂಡಿತವಾಗಿಯೂ ಅಂತ ಹೇಳ್ಬೋದು. ಗುರುಗುರುವಾರ ಮತ್ತು ಶನಿವಾರ ಭಾನುವಾರ ರಜೆ ದಿನಗಳಲ್ಲಂತೂ ಈ ಇಲ್ಲಿಗೆ ಬರುವಂತಹ ಪ್ರವಾಸಿಗರ ಸಂಖ್ಯೆ ತುಂಬಾ ಇರುತ್ತೆ. ಮತ್ತು ಈ ಮಠಕ್ಕೆ ತುಂಬಾ ಭಕ್ತಾದಿಗಳು ಸಹ ಬರ್ತಾರೆ. ಮತ್ತು ವಿಶೇಷವಾದ ದಿನಗಳಲ್ಲಿ ಈ ದೇವಸ್ಥಾನಗಳಲ್ಲಿ ಪ್ರತಿಯೊಂದು ರೀತಿಯಾದಂತಹ ಕೈಂಕರ್ಯಗಳು ನಡೆಯುತ್ತೆ. ನೋಡಿ, ಇವಾಗ ಇತ್ತೀಚಿನ ದಿನಗಳಲ್ಲಿ ಇದನ್ನು ಸ್ಥಾಪನೆ ಮಾಡಿ ಇನ್ನೂ ನಲವತ್ತೆಂಟು ದಿನ ಆಗಿತ್ತು ಅಷ್ಟೇ ನಾವು ಹೋದಾಗ. ಅನ್ನಪೂರ್ಣೇಶ್ವರಿ, ವಿನಾಯಕ ಮತ್ತು ಈಶ್ವರ, ಸುಬ್ರಹ್ಮಣ್ಯ ಸ್ವಾಮಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ದೇವಸ್ಥಾನದಲ್ಲಿ ಮಠದ ಒಳಗಡೆ ಇರುವಂತಹ ಸಣ್ಣ ಸಣ್ಣ ದೇವರ ವಿಗ್ರಹಗಳನ್ನು ಇತ್ತೀಚೆಗೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಇದೇ ಮಠದ ಒಳಗಡೆ ಅಂತೂ ಒಂದು ಪ್ರಾಂಗಣ ಸುತ್ತಿ ಬಂದ್ರಂತೂ ತುಂಬಾ ಅದ್ಭುತವಾಗಿ ಕಾಣಿಸುವಂತಹ ಚಿತ್ರಪಟಗಳು, ಫೋಟೋಗಳಂತೂ ಒಂದಕ್ಕಿಂತ ಒಂದು ಅದ್ಭುತವಾಗಿ ಕಾಣಿಸುತ್ತೆ ಅಂತಲೇ ಸಹ ನಾವು ಹೇಳಬಹುದು. ನೋಡಿ, ದೇವಸ್ಥಾನದ ಒಳಗಡೆ ಹೋದೇಟ್ಗೆ ಅಲ್ಲಿ ಸಿಗುವಂತಹ ಪ್ರತಿಯೊಂದು ಫೋಟೋದಲ್ಲೂ ಅದರದೇ ಆದಂತಹ ರಾಯರ ಪ್ರತಿಯೊಂದು ಫೋಟೋನು ಇಲ್ಲಿ ಒಂದೊಂದು ಅರ್ಥಗಳನ್ನು ಹೇಳುತ್ತೆ, ಕತೆಗಳನ್ನು ಹೇಳುತ್ತೆ. ಮತ್ತು ಅಲ್ಲಿಂದ ಮುಂದೆ ಬಂದರೆ ನಾವು ಮತ್ತು ಇನ್ನೊಂದು ವಿಶೇಷತೆ ಏನಂದರೆ, ರಾಯರ ಮಠಕ್ಕೆ ನಾವು ಎಷ್ಟೇ ಸಲ ಹೋದ್ರೂ ಅಷ್ಟೇ ಭಕ್ತಿ ಇರುತ್ತೆ. ಮತ್ತು ಈ ರಾಯರ ಮಠಗಳನ್ನು ನಾವು ಎಷ್ಟು ರೀತಿ ಮಠಗಳನ್ನ ನೋಡಿದ್ರೂ ಅದರದೇ ಆದಂತಹ ವಿಶೇಷತೆ ಇರುತ್ತೆ. ಮಠಗಳ ವಿಶೇಷತೆಯೇ ಅನಿಸುತ್ತೆ. ನಮ್ಮ ರಾಯರ ಮಠ ಅಂದ್ರೇ ಹಾಗೆ ಅನಿಸುತ್ತೆ. ನೋಡಿ, ಇವಾಗ ನೋಡ್ತಾ ಇದೀವಲ್ಲ ರಾಮ ಸಭಾಭವನ ಮಂದಿರ ಅಂತ. ಈ ಮಂದಿರದಲ್ಲಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ವಿಗ್ರಹ ಅಂದರೆ ಶ್ರೀನಿವಾಸ ವಿಗ್ರಹ, ಗಣಪತಿದು. ಮತ್ತು ಇವಾಗ ನೋಡ್ತಾ ಇದ್ದೀರಲ್ಲ, ಇದು ತಟ್ಟೆಯಲ್ಲಿರುವಂತಹ ಅಚ್ಚಿನ ಬೆಲ್ಲ ಮತ್ತು ಅಕ್ಕಿನ ಇಲ್ಲಿ ಹಂಡ್ರೆಡ್ ರುಪೀಸ್ ತೊಗೊಂಡು ನಾವು ಕೊಟ್ಟರೆ, ಇದನ್ನು ಅವ್ರಿಗೆ ದೇವ್ ಮಠಕ್ಕೆ ದಾನ ತೊಗೊಂಡು ಕೊಟ್ಟರೆ ಇದನ್ನು ಮತ್ತೆ ಅನ್ನ ಮಾಡಬೇಕಾದ್ರೆ ಬಳಸ್ಕೋತಾರೆ ನೈವೇದ್ಯಕ್ಕೆ ಅಂತ ಹೇಳ್ತಾರೆ. ಮತ್ತು ಇದಕ್ಕೆ ಒಂದಕ್ಕೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಆಗುತ್ತೆ. ಇಲ್ಲಿ ನೂರು, ಇನ್ನೂರು, ಐನೂರು ತನಕನೂ ಸಹ ಇರುತ್ತೆ. ನೀವು ಬಂದವರು ಯಾವ ರೀತಿ ಸೇವೆಗೆ ನೀವು ತೊಗೊತೀರ ಆ ರೀತಿ ಅದನ್ನ ಕೊಡಬಹುದು. ಇತ್ತೀಚೆಗೆ ಅನ್ನಪೂರ್ಣೇಶ್ವರಿಯನ್ನು ಸ್ಥಾಪನೆ ಮಾಡಿದ ದಿನದಿಂದ ಈ ಥರ ಸೇವೆಗಳು ನಡೀತಾ ಇದೆ. ನಿಮ್ಗೆ ಇಷ್ಟ ಆದವ್ರು ಯಾರಾದರೂ ಹೋಗಿ ತಗೋಬೋದು. ಮತ್ತು ಇಲ್ಲಿ ತುಲಾಭಾರ ಸೇವೆಯೂ ಸಹ ಇರುತ್ತೆ, ಪ್ರತಿಯೊಂದು ಸೇವೆಯೂ ಸಹ ಇರುತ್ತೆ. ನೋಡಿ, ಇದು ತುಲಾಭಾರ ಸೇವೆ. ಇಲ್ಲಿಂದ ನಂತರ ಮತ್ತು ದೀಪಾರತಿ ಆಗಿರಬಹುದು ನೋಡಿ ಇಲ್ಲಿ.
ಈಗೆಲ್ಲ ಎಷ್ಟೆಷ್ಟು ಇದಕ್ಕೆ?
ಇದು ಐನೂರು ರೂಪಾಯಿ.
ಇದು ಐನೂರು, ಇದು ಇನ್ನೂರಾ?
ಅದು ಇನ್ನೂರು ರೂಪಾಯಿ.
ಅದು ನೂರು.
ಅದು ನೂರು ರೂಪಾಯಿ. ದಾನ ಕೊಟ್ಟರೆ ಅವ್ರು ಗುರುವಾರ ತಗೊಂಡೋಗ್ಬಿಟ್ಟು ಅಡುಗೆ ಮಾಡ್ತಾರಲ್ಲ.
ಹ್ಞೂ. ಎಷ್ಟಿದು?
ಅದು ಇಪ್ಪತ್ತು ರೂಪಾಯಿ. ಇಪ್ಪತ್ತು. ಇದು ಇಪ್ಪತ್ತು ರೂಪಾಯಿ ಪ್ರಸಾದ.
ಇದಾ?
ಪರಿಮಳ.
ಹ್ಞೂ, ಬರೀ.
ಈ ಬೋರ್ಡ್ಗಳಲ್ಲಿ ಪ್ರತಿಯೊಂದು ಸೇವೆಯದು ಸಹ ಅಮೌಂಟು ಮತ್ತು ಆ ಪೂಜೆಯ ಪ್ರತಿಯೊಂದು ಡೀಟೇಲ್ಸ್ ಸಹ ಇದೆ. ಮತ್ತು ಇಲ್ಲಿ ಪ್ರತಿ ಗುರುವಾರ ಮತ್ತು ಶನಿವಾರ, ಭಾನುವಾರ ದಾಸೋಹನೂ ಸಹ ಇರುತ್ತೆ ಮಠದಲ್ಲಿ. ಮಠದ ಊಟದ ವ್ಯವಸ್ಥೆಯೂ ಸಹ ಮಾಡ್ತಾರೆ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಸಹ. ಇದೇ ಮಠಕ್ಕೆ ಬಂದವರು ಯಾರೂ ಹಸ್ಕೊಂಡು ಹೋಗಬಾರ್ದು ಗುರು ಗುರುವಾರ ಅಂತ ತುಂಬಾ ಅದ್ಭುತವಾಗಿರುವಂತಹ ಪ್ರಸಾದಗಳು ಸಹ ಸಿಗತ್ತೆ ಇಲ್ಲಿ. ನೀವೇನಾದರೂ ಇಲ್ಲಿ ಬ ನಾಮಕರಣ ಪೂಜೆ ಏನಾದರೂ ಎಲ್ಲನೂ ಸಹ ಮಾಡಿಸ್ಬೋದು. ಇಲ್ಲಿ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯೂ ಸಹ ಇದೆ. ಈ ಜಾಗದಲ್ಲಿ ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಆಗಿರಬಹುದು, ಮತ್ತು ಏನು ಸಮಾರಂಭ ಮಾಡಿದರೂ ಅದಕ್ಕೆ ಆದಂತಹ ವ್ಯವಸ್ಥೆಗಳು ಏನು ಬೇಕೋ ಅಲ್ಲಿನ ಆಡಳಿತ ಮಂಡಳಿಗಳು ಸಹ ವ್ಯವಸ್ಥೆ ಮಾಡಿಕೊಡುತ್ತೆ. ಮತ್ತು ಇಲ್ಲಿ ಇರುವಂತಹ ಸುಮಾರು ಒಂದು ನಾಲ್ಕೈದು ರೂಮ್ಗಳು ಸಹ ಇದೆ ಇಲ್ಲಿ ನಿಮ್ಗೆ ಏನಾದರೂ ಉಳ್ಕೊಳ್ಳೋಕ್ಕೆ ಬೇಕು ಅಂತ ಅಂದರೆ. ಮತ್ತು ಇಲ್ಲಿಯ ಆರಾಧನಾ ಮಹೋತ್ಸವದಲ್ಲಂತೂ ತುಂಬಾ ಅದ್ಧೂರಿಯಾಗಿ ನಡೆಯುತ್ತೆ ಅಂತಲೂ ಸಹ ಹೇಳ್ಬೋದು. ಸತ್ಯನಾರಾಯಣ ಸ್ವಾಮಿ ಪೂಜೆಯೂ ಸಹ ಪ್ರತಿ ತಿಂಗಳು ನಡೆಯುತ್ತದೆ. ಇದನ್ನು ಸಹ ಸಾವಿರಾರು ಜನ ಬಂದು ನೋಡಿದ್ದಾರೆ. ಮತ್ತು ಇಂದಿಗೂ ಸಹ ನೂರಾರು ಜನ ಭಕ್ತಾದಿಗಳು ಈ ಮಠಕ್ಕೆ ಬರ್ತಾರೆ. ನೀವೇನಾದರೂ ಮೈಸೂರು ಮತ್ತು ಟಿ ನರಸೀಪುರಕ್ಕೆ ಹೋಗುವಂತಹ ಹೆದ್ದಾರಿಯಲ್ಲಿ ಒಂದು ಸಲ ಈ ಜಾಗಕ್ಕೆ ಹೋಗಿದ್ದು ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಿವ್ಯ ಪರಂಪರಾ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.